ಇಲೆಕ್ಷನ್ ಆಗೋ ದಿನ ಎರಡು ತಿಂಗಳು ಮೂರ್ ತಿಂಗಳಿಂದ ಈಗಿರೋ ಶಾಸಕರು ನಮ್ ಸಿದ್ಧರಾಮಯ್ಯ ಸಾಹೇಬ್ರ ಬಗ್ಗೆ ತಪ್ಪಾಗಿ ಮಾತಾಡಿದ್ರು ನಾನ್ ನಾಮಿನೇಷನ್ ಹಾಕಿದ ದಿನ ಹೇಳದೆ ನಮ್ ಸಿದ್ಧರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡುವಾಗ ನಾಲ್ಕೇ ಹಿಡಿತದಲ್ಲಿ ಇಟ್ಕೊಳ್ಳಿ ಕಾಪಾಡುತ್ತ ಅದಕ್ಕೆ ಏನ್ ಮಾಡಿದ್ರು ಗೊತ್ತಾ ಮಾರನೇ ದಿನಾನೇ ನನ್ನ ಮೇಲೆ ಎಫ್ಐಆರ್ ಹಾಕ್ಸ್ಬಿಟ್ರು ಚರ್ಚೆ ಆಯ್ತು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಹದಿನೂರು ಸಲ ಬಜೆಟ್ ಪಟ್ಟಿಸಿರೋರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಸಿದ್ದರಾಮಯ್ಯ ಸಾಹೇಬ್ರು ನಮ್ಮ ನಾಯಕರು ಸಿದ್ದರಾಮಯ್ಯ ಸಾಹೇಬ್ರನ್ನ ಹತ್ತೈದು ಸಲ ಚಿಕ್ಕಬಳ್ಳ ಕರ್ಕೊಂಡ್ಬಂದು ಆಧುನಿಕ ಭಗೀರಥ ಅಂತ ಹೊಗಳ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡಿದ್ರೆ ಸುಮ್ಮನೆ ಹೇಳ್ತೀವ ಮತ್ತೆ ಹೇಳ್ತೀವಿ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡಿದ್ರೆ ಕಾಪಾಡ అధికారంకి వస్తుంది నెల నెల మీ ఇంట్లో ఐచ్చని ఉంటే యాభై కేజీలు బీము ఆయన ఆడోళ్ళ కొట్టుకు రెండు రెండు వేలు ఏడాదికి ఇరవై నాలుగు వేల కూతురు ఐదు వేలకి పద్నాలుగు వేల మన మన బర్తడే పట్లు కూతురు వాళ్ళు బ్యారేజ్ అరవే తిరిగిపోవడం పట్లు నువ్వు ఎవరన్నా దేవస్థానం అయిపోయినాడో పాపం నువ్వు ఏడ ఎంత ఇచ్చినా నువ్వు ఏడా మిగిలించుకుంటావు వనములకి కూడకలకి దేవస్థానాలు ఉండీలకే ఐనూరు వెయ్యో మిగిలితే పాపం అది కూడా నేను యామారిని మొన్నములు కొడకలకి ఇచ్చేస్తాను ఇరవై నాలుగు వేలు నీ అకౌంట్కి వస్తుందా నీ మీ ఇంట్లో ఎవరు డిగ్రీ అయిన వాళ్ళు ఉంటే నెలకు మూడు వేలు అదొక ముప్పై ఆరు వేలు డిప్లొమా అయిన వాళ్ళు ఉంటే వెయ్యి ఏడు కరెంట్ ఇన్నో యూనిట్లు ఫ్రీ వెయ్యి రూపాయలు కరెంటు బిల్లు మీరు కట్టే తరనే లేదు ఇన్నాళ్ళు ఏమైతే అని మీరు కూతురింటికి పోవాలంటే పొద్దునే లేచి రెడీ అయ్యి మీ యజమాని సేంతకు తోట తక్కువ కొద్దినే తొమ్మిది తొమ్మిది నాకు వచ్చి కాస్త ఇస్తాడు కాస్తే పొద్దున్నరైనా రాడు మీరు చూస్తే మీరు మొక్క పోయ్యా

ಅಂದಕ್ಕೆ ಕೊಡುತ್ತಿರುತ್ತೆ ಕೂತ್ರಿಂಟಿಗೆ ಕೂತಿರ್ತಿರ್ತೆ ಕೊಡುಗೆಂಟಿಗೆ ಒಳ್ಳೆ ಇದ್ರು ಸಾಕ್ಲೆ ದೊಡ್ಡ ನಾತಾಕರ ನೇನ್ ಸಾಕೊಂತಾರ ಕಾಂಗ್ರೆಸ್ ಕೋಟೆ ಅಷ್ಟೆ ರೊಂಡ್ ನೆಲ್ ರೊಂಡ್ ರೊಂಡ್ ವೇಲು ಬೀಮು ಕರೆಂಟ್ ಫ್ರೀ ಡಿಗ್ರಿ ಎಂಡಿ ಹೋಗಿದ್ದಿ ಪುಟ್ಟನ್ನ ಸುತ್ತಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೋಗಿ ಸಿದ್ಧಾಂತ ಇಟ್ಕೊಂಡು ಬಂದ ನಾನು ನಿನ್ನೆ ನನಗೆ ಒಬ್ರು ಮಾತಾಡಿದ್ರು ಹೌದಾ ಅವರು ಬೆಳಿಗಳಲ್ಲಿ ಕೋಚಿಂಗ್ ಸೆಂಟರ್ ಮಾಡಿ ಲಕ್ಷಗಳು ಲಕ್ಷಗಳು ತಗಂತಿದ್ದಾರೆ 나เกม ಬೇಜನೆ ತಿಳಿಸ್ತಾನೆ ಅವರು ಮಂದ್ತಿ ತಿಳಿಸ್ತೋ ನನ್ನನ್ನ ಕಂದರ ಮಾತಾಡಲ್ಲ ಆ ಏ ಹುಡುಗ ಅವರು ನಿನ್ನ ಮುದ್ದೆ ನೆಳ್ಳೆಯಲ್ಲ ಮಾನ್ಯ ಮಾಜಿ ಶಾಸಕರಾದಂತ ಸುಧಾಕರ್ ಅವರು ಮಾಜಿ ಶಾಸಕರಲ್ಲಿ ಹತ್ತನೇ ತಾರೀಕು ಪ್ರದೀಪ್ ಅವರು ನೀಟ್ ಪರೀಕ್ಷೆ ಕೋಚಿಂಗ್ ಸೆಂಟರ್ ತೆಗೆದು ಲಕ್ಷಗಳು ದುಡ್ಡು ಮಾಡ್ತಾ ಇದ್ದಾರೆ ನಾನು ಉಚಿತ ನೀಟ್ ತರಬೇತಿ ಕೇಂದ್ರ ಚಿಕ್ಕಬಳ್ಳಾಪುರದಲ್ಲಿ ತೆಗಿತೀನಿ ಅಂತ ಹತ್ತು ವರ್ಷದಿಂದ ಕಳ್ಳೆ ಬೀಜ ತಿಂತಿದ್ರ ಮಂಚದಲ್ಲಿ ಹೋಬಳಿಯಲ್ಲಿ ಅರವತ್ಮೂರು ಹಳ್ಳಿಗೂ ಪ್ರತಿ ಹೋಬಳಿಗೂ ನಾನು ಸಿಬಿಎಸ್ಸಿ ಶಾಲೆ ಕಟ್ಟಿ ಊರಿಂದ ಹತ್ತ ಜನಕ್ಕೆ ಒಂದು ರೂಪಾಯಿ ತಗೊಳ್ಳದೆ ನನ್ನ ಸಿ ಬಿ ಎಸ್ ಫ್ರೀ ಎಜುಕೇಶನ್ ಕೊಡ್ತೀನಿ ಅವ್ರು ಶಾಂತಾ ಸಂಸ್ಥೆ ಅವ್ರು ಕೊಟ್ರೆ ನನ್ನ ನಾನು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಸಿ ಬಿ ಎಸ್ಇ ಸ್ಕೂಲ್ ಓಪನ್ ಮಾಡಿ ಊರ್ಗೆ ಹತ್ತ ಸೆಲೆಕ್ಟ್ ಮಾಡ್ತೀನಿ ಹಿಂದುಳಿದ ವರ್ಗದ ಮಕ್ಕಳನ್ನ ಬಡ ಕುಟುಂಬದ ಮಕ್ಕಳನ್ನ ಫ್ರೀ ಎಜುಕೇಶನ್ ಕೊಡ್ತೀನಿ ಈಗ ಸ್ಕೂಲ್ ಅಂತ ಫೀಸ್ ಸೆಷನ್ ಅಂತೆ ಇದೇ ಮಂಚೇನಹಳ್ಳಿಯಲ್ಲಿ ರಾಗಿಮಾಕ್ಲಲ್ಲಿ ಶಾಲೆ ದತ್ತ ತಗೊಂಡಿದ್ದೀನಿ ಸರ್ ಮಾದರಿ ಶಾಲೆ ಮಾಡಿದ್ರಿ ಇಪ್ಪತ್ತೆರಡು ಜನ ಅನಾಥ ಮಕ್ಕಳನ್ನ ಓದಿಸ್ತಾ ಇದ್ದೀನಿ ನನಗೆ ಇನ್ನು ಅವ್ರು ಹೇಳಿದ್ದೇನು ಅಂದ್ರೆ ಅವರು ಕೇರಳದಿಂದ ಮಕ್ಕಳು ಬಂದು ಬಂದು ಎರಡೆರಡು ಸಾವಿರ ಕೊಡ್ತಿದಾರೆ ನನ್ನ ಅಧಿಕಾರಿಗಳ ಕಂಪ್ಲೇಂಟ್ ಮಾಡಿದ್ರು ಅವ್ರು ನನ್ನ ಮಾತು ಕೇಳ್ತಿಲ್ಲ ಅಂತ ಅವ್ರ ಗೊತ್ತು ಮಾಜಿ ಮಾತು ಎಲ್ಲಿ ಕೇಳ್ತಾರೆ ಹಾಲಿ ಮಾತು ಕೇಳೋದಿಲ್ಲ ನನಗೆ ಯಾರು ಪ್ರಭಾವಿ ಅಂತಂತಿದ್ರು ಅವ್ರ ಹೇಳ್ತಾರೆ ನಾನು ಅಧಿಕಾರಿಗಳು ಕಂಪ್ಲೇಂಟ್ ಮಾಡಿದ್ದೀನಿ ಅವ್ರ ಮೇಲೆ ಅವ್ರು ಕೇಳ್ತಾನೆ ಇಲ್ಲ ಅಧಿಕಾರಿಗಳು ಅಂತ ಇನ್ನು ಕೆಲವ್ ಯಾರು ಹೇಳಿದ್ರು ನನ್ನ ಬಗ್ಗೆ ಬೈದ್ರು ಪ್ರದೀಪ್ ಅವ್ರ ಕೊಡುಗೆ ಏನು ಚಿಕ್ಕಬಳ್ಳಾಪುರ್ತಿ ಅಂತ ಆ ಮೆಡಿಕಲ್ ಕಾಲೇಜ್ ಕಟ್ಟಿದ್ದು ನಮ್ ಸಿದ್ದರಾಮಯ್ಯ ಸಾಹೇಬ್ ಅದಕ್ಕೆ ಫಂಡ್ ರಿಲೀಸ್ ಮಾಡಿದ್ದು ನಮ್ ಕಾಂಗ್ರೆಸ್ ಸರ್ಕಾರ ಅದ್ರಲ್ಲಿ ನೋಡ್ತಾ ಇರೋ ಎಂಬತ್ತು ಪರ್ಸೆಂಟ್ ಹುಡುಗರು ನನ್ನ ಕೋಚಿಂಗ್ ಸೆಂಟರ್ ಹೇಳಿ ಸುಧಾಕರ್ ಅವ್ರೆ ನಿಮ್ ಕೊಡುಗೆ ಏನು ಚಿಕ್ಕಬಳಿ ಇಲ್ಲ ಸುಧಾಕರ್ ಅವ್ರ ಕೊಡುಗೆ ನಾವು ನೋಡ್ರಿ ಒಳ್ಳೇದ್ ಮಾತಾಡ್ಬೇಕಲ್ಲ ಅವರ ಮೊದಲ ಕೊಡುಗೆ ಕಾಂಟ್ರಾಕ್ಟರ್ಸ್ತ್ರ ತಮಾಷೆನಾ ಬೇರೆ ಕಡೆ ಹತ್ತೈದು ಪರ್ಸೆಂಟ್ ತಗೋತಿದ್ರೆ ಎರಡನೇದು ಕೋವಿಡ್ ಟೈಮ್ ಅಲ್ಲಿ ಎಷ್ಟು ಸೇವೆ ಮಾಡಿದ್ರು ಅಂದ್ರೆ ಎಲ್ಲರೂ ಪಾಪ ಜನಗಳ ಮೇಲೆ ದುಡ್ಡು ಮಾಡಿದ್ರೆ ಇವರು ಗಿಡಗಳ ಮೇಲೆ ದುಡ್ಡು ಮಾಡಬಹುದು ಅಂತ ತೋರಿಸ್ಕೊಟ್ಟಿದ್ದಾರೆ ಕೊಡುಗೆ ನಂಬರ್ ತ್ರೀ ಏನಂದ್ರು ನನ್ನ ಬಗ್ಗೆ ಮಾತಾಡಿದ್ರು ಮೂರು ಲಕ್ಷ ಫೀಸ್ ತಗೋತೀನಿ ಮಾನ್ಯ ನಾನು ಮೂರು ಲಕ್ಷ ರೂಪಾಯಿ ಜಿ ಎಸ್ಟಿ ನಾನು ಕೋಟ್ಯಾಂತ್ ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ದೀನಿ ನಾನು ಟ್ಯಾಕ್ಸ್ ಎಷ್ಟು ಕಟ್ಟಿದ್ದೀನಿ ಅಂತ ಟಿ ವಿ ಚಾನೆಲ್ ಮುಂದೆ ಬಂದು ಟ್ಯಾಕ್ಸ್ ಕಟ್ಟಿರೋದು ಅವ್ರು ತೋರಿಸ್ತೀರ ಬಂದಿದೆ ಅವ್ರು ಹೇಳಿದ್ರು ಅಭಿವೃದ್ಧಿ ಅಭಿವೃದ್ಧಿ ಮಾಡಿದಾರ್ರಿ ಅವರು ಅವ್ರ ಅಣ್ಣ ಅದು ಅವ್ರ ತಮ್ಮದು ಚಿಕ್ಕಪ್ಪ ಅದು ಅಪ್ಪ ಅದು ನಾನು ಹೇಳೋದು ಇಷ್ಟ ನಾನು ಮಂಚನಲ್ಲಿ ಹೋಗ್ಲಿ ನಾ ಇದ್ದೀನಿ ಪ್ರತಿ ದೇಶದಲ್ಲಿ ರಾಜಕೀಯ ಗೊತ್ತಿಲ್ಲ ರಾಜಕೀಯ ಬೇಕಾಗಿರೋದು ದುಡ್ಡು ಮಾಡಕ್ಕೆ ಒಳ್ಳೇದ್ ಮಾಡಕ್ಕೆ ಒಳ್ಳೆತನ ಇದ್ರೆ ಸಾಕು ನಾನು ಹತ್ರ ಒಳ್ಳೆತನ ಇದೆ ಒಳ್ಳೇದ್ ಮಾಡ್ತೀನಿ ದಯವಿಟ್ಟು ನಿಮ್ಮ ಮಗನ್ ಓಟ್ ಹಾಕಿ ಸೀರಿಯಲ್ ನಂಬರ್ ಒನ್ ಪ್ರದೀಪ್ ಈಶ್ವರ್ ನೀವ್ ಎಲೆಕ್ಷನ್ ಭೂತೋಳಕ್ ಹೋಗ್ಸಲ ಯೋಚನೆ ಮಾಡಿ ನಿಮ್ಮ ಮಕ್ಳು ಚೆನ್ನಾಗಿ ಓದ್ಬೇಕು ನಿಮ್ಮ ಭವಿಷ್ಯ ಚೆನ್ನಾಗಿರ್ಬೇಕು ಈ ತಂದೆ ತಾಯ್ದರೋ ಮಗ ಬಂದ್ರೆ ನಿಮ್ಮ ಮನೆಗೆ ಎರಡ್ ತಿಂಗಳಿಗೆ ಒಂದ್ಸಲ ಮನೆ ಮನೆಗೆ ಬಂದು ನಿಮ್ ಕಷ್ಟ ಕೇಳ್ತೀನಿ ನೀವ್ಯಾರು ನನ್ನ ಆಫೀಸ್ ಹತ್ರ ನನ್ನ ಮನೆ ಹತ್ರ ಉಳ್ಕೊಂಬರೋ ಅವಶ್ಯಕತೆ ಇಲ್ಲ ನಾನು ನಿಮ್ಮ ಅಪಾಯಿಂಟ್ಮೆಂಟ್ ತಗೊಂಡು ನಿಮ್ಮ ಊರ್ ಬಂದು ನಿಮ್ಮ ಕಷ್ಟ ಸುಖ ಕೇಳ್ತೀನಿ ತಹಸೀಲ್ದಾರ್ ಲಕ್ಷ ರಿಲೀಸ್ ಆದ್ರೆ ಕಾಂಟ್ರಾಕ್ಟರ್ ಕರ್ಕೊಂಡು ಬಂದು ಕೂಡಿಸಿ ನೋಡಜ್ಜಿ ಐವತ್ತು ಲಕ್ಷ ರೂಪಾಯಿ ರೋಡ್ ರಿಲೀಸ್ ಆಗಿರೋದು ಐವತ್ತು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀನಿ ನಾನು ಒಂದು ರೂಪಾಯಿ ಕಮಿಷನ್ ಕೊಟ್ಟಲ್ಲ ಅವ್ ಕಾಂಟ್ರಾಕ್ಟರ್ ಏನಾದ್ರು ಒಂದೇ ಒಂದು ಗುಡಿ ಬಿದ್ರೆ ಇದೇ ಸರ್ಕಲ್ ಅಲ್ಲಿ ಲೆಫ್ಟ್ ರೈಟ್ ತೆಗಿತೀನಿ ಅಂತ ವಾರ್ನ್ ಮಾಡ್ತೀನಿ ಇವ್ರಿಗೆ ಇದೆಯಾ ಅದು ಬಾಬಾ ನಲ್ವತ್ ಪರ್ಸೆಂಟ್ ತಗೊಂಡ್ಬಿಟ್ರೆ ಎಲ್ಲಿ ಕೇಳಕ್ ಆಗುತ್ತೆ ಅಲ್ಲ ರಸ್ತೆಗಳು ಗುಡಿ ಬೀಳುತ್ತೆ ನಾನು ಹೇಳೋದು ಅಣ್ಣ ಎಷ್ಟು ಸಂಪಾದಿಸಿದ್ರು ಏನ್ ಮಾಡೋದು ಸಾರ್ ಅದೇ ಅನ್ನ ಅದೇ ಸಾರ್ ತಾನೆ ಬಡೂರ್ ಮನೆಯಲ್ಲಿ ಅನ್ನ ಸಾರು ಟೇಸ್ಟ್ ಸೂಪರ್ ಈ ಶ್ರೀಮಂತರ ಮನೆಯಲ್ಲಿ ಸಬ್ ಸಬ್ ಇರುತ್ತೆ ಸಾರ್ ಅಡಿಕೆ ನೋಡಿ ಬಡೂರ್ ಮನೆಯಲ್ಲಿ ಅನ್ನ ಸಾರ್ ಅಷ್ಟೇ ಕೊಡೋದು ಆದ್ರೆ ಶ್ರೀಮಂತರ ಮನೆಯಲ್ಲಿ ಉಪ್ಪಿನಕಾಯಿ ತುಪ್ಪ ಸ್ಟಾರ್ಟರ್ಸು ಅಪ್ಲೈ ಯಾಕೆ ಕೊಡ್ತಾರೆ ಅಂದ್ರೆ ನಾವ್ ಮಾಡಿರೋ ಅಡಿಗೆ ಸಪ್ ಇದೆ ಇದಾದ್ರೂ ತಿನ್ನಲೆ ಅಂತ ಮನೆಯಲ್ಲಿ ಮನೆಯಲ್ಲೂ ನೋಡಿಲ್ಲ ಅನ್ನ ಸಾರ್ ಜೊತೆ ಯಾಕೆ ಅಂದ್ರೆ ಸಾರೆ ಸೂಪರ್ ಅಜೇಯ ಒಂದೇ ಕ್ರಮ ಸಂಖ್ಯೆ ಪ್ರದೀಪ್ ಈಶ್ವರ್ ನಿಮ್ ಮಗ ಅಲ್ಲೋ ಹೆಂಗೇಳ್ತಾ ನನ್ನ ಮಗ ಪ್ರದೀಪ್ ಈಶ್ವರ್ ಓಟ್ ಹಾಕಿ ಅಂತ ಕೇಳ್ಬೋದು ಎಂಟನೇ ತಾರೀಕು ಸ್ವಿಚ್ ಆಫ್ ಅಂದು ಆಗಲೇ ಪ್ರತಿ ಹಳ್ಳಿಗೂ ಹೋಗಿ ಜನ ಅಂತಿದ್ದೀನಿ ಇಪ್ಪತ್ತಿಂದಲೂ ಯಾವ ಹಳ್ಳಿ ಸುತ್ತಕ್ಕಾಗುತ್ತೆ ಅಂತ ಅವರು ಕೇಳಿದ್ರು ಫಸ್ಟ್ ಏನಂದ್ರು ಟಿಕೆಟ್ ಸಿಗಲ್ಲ ಅಂದ್ರು ಟಿಕೆಟ್ ಮೇಲೆ ಬೇನಾಮಿ ಅಂದ್ರು ಬೇನಾಮಿ ಅಂದಮೇಲೆ ಇವಾಗ ಕೇಳ್ತಾ ಇದ್ದಾರೆ ಪ್ರದೀಪ್ ಈಶ್ವರ್ಗೆ ಚಿಕ್ಕಬಳ್ಳಾಪುರದಲ್ಲಿ ಮನೇನೇ ಇಲ್ಲ ಎಮ್ ಎಲ್ ಎ ಆದ್ಮೇಲೆ ಎಲ್ಲಿರ್ತಾನೆ ಅಂತ ಅವರೇ ಒಪ್ಕೊಂಡ್ರೆ ಅಂದ್ರೆ ಇವಾಗ ಇನ್ನೆಂಡ್ರೆ ಅದರಲ್ಲಿ ಅಲ್ಲ ನನಗೆ ಅಜೇ ಅಪ್ಪ ತೆಲುಗು ಅಲ್ಲಿ ಮಾತಾಡ್ತೀನಿ ಟಿ ವಿಲ್ ಅವ್ರು ಲೈವ್ ಇದ್ದಿದ್ರು ನೋಡಿ ನನಗೆ ಕನ್ನಡ ನನ್ ಕನ್ನಡ ಮೇಲೆ ನಾನು ಕನ್ನಡ ಶಾಲೆಯಲ್ಲಿ ಓದಿರೋನು ಬಟ್ ಜನಕ್ಕೆ ಅರ್ಥ ಆಗೋ ಭಾಷೆಯಲ್ಲಿ ಈ ಬಾರ್ಡ್ರಲ್ಲಿ ತೆಲುಗು ಅಲ್ಲಿ ಹೇಳ್ಬೇಕಾಗುತ್ತೆ ಅಲ್ಲ ನಕ್ಕ ಕೊಡುಕ್ ಯಾಪತ್ತನ್ನ ತಲ್ಲಿ ತಂದ್ರಿಗೆ ದುಡ್ಡಿ ಚೌಟ ಎಪ್ಪಿಸ್ಕೊಂಡವ ನಮ ನೀ మీ కొడుకుని కాపాడంట కానీ కొన్ని మాట్లాడాలి ఏం చేయాలి మా లీడర్లంతా నున్ను తిడతారు అయితే నన్ను తిట్టస్తూ అంటారు నా చేతులు అయ్యలే ఊరికే ఉండేసి ఒకటో నంబరు మీరేమిలే తుట్లు ఇప్పించుకొని తిరిగి ఆడున్నా అయ్యో పాపం చెల్లకపోయినా అని ఆమె ఆరో నంబర్కి వేసారు తిరగ ఒకటోనా ఊరికేమన్నా ఒకటో నెంబర్కిస్తానందా అందులో ఓటేస్తారా అవు నాకు ఓటేయలేదు ఇంట్లో వచ్చిపోకుంటా చూద్దాం నేను లేచిపోయాలి తిరిగా